ಭಾರತದ ಸೈನಿಕರಿಗೆ ಅಭಿನಂದನೆ ಸಲ್ಲಿಸಿದ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ. KM ಬಂಗಾರಪೇಟೆ, ನಮ್ಮ ಸೈನಿಕರು ನೂರಕ್ಕೂ ಹೆಚ್ಚು ಉಗ್ರರನ್ನು ಬಲಿ ಪಡೆದಿದ್ದು ಸೈನಿಕರ ಸೇವೆ ಶ್ಲಾಘನೀಯ, ಅಭಿನಂದನಾರ್ಹ. ನಾವು ಮನಸ್ಸು ಮಾಡಿದರೆ ಪಾಕಿಸ್ತಾನವನ್ನು ನುಚ್ಚು ನೂರು ಮಾಡುವ ಶಕ್ತಿ ನಮ್ಮ ಸೈನಿಕರಿಗೆ ಇದೆ ಎಂದು ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಹೇಳಿದರು. ತಾಲೂಕಿನ ಕೇತಗಾನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಹಮ್ಮಿಕೊಂಡಿದ್ದ ವಿಶೇಷ ಗ್ರಾಮಸಭೆಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಗ್ರಾಮಸಭೆಗಳನ್ನು ಹಮ್ಮಿಕೊಂಡಿರುವ ಉದ್ದೇಶ ಸಮಸ್ಯೆಗಳನ್ನು ಸ್ಥಳದಲ್ಲಿಯೇ ಅಧಿಕಾರಿಗಳ ಸಮ್ಮುಖದಲ್ಲಿ ಇತ್ಯರ್ಥ ಪಡಿಸುವುದಾಗಿದೆ. ಅಧಿಕಾರಿಗಳೇ ನಿಮ್ಮ ಬಳಿ ಬಂದಿದ್ದು ಏನೇ ಸಮಸ್ಯೆಗಳಿದ್ದರೂ ಪರಿಹರಿಸಿಕೊಳ್ಳಬೇಕೆಂದರು. ಈ ಹಿಂದೆ ಗ್ರಾಮಗಳಲ್ಲಿ ಕುಡಿಯುವ ನೀರಿರಲಿಲ್ಲ, ಗ್ರಾಮೀಣ ರಸ್ತೆಗಳಿರಲಿಲ್ಲ. ಆದರೆ ಈಗ ಎಲ್ಲಾ ಗ್ರಾಮಗಳಲ್ಲಿಯೂ ಕುಡಿಯುವ ನೀರು, ರಸ್ತೆ, ಚರಂಡಿ, ಶುದ್ಧ ಕುಡಿಯುವ ನೀರು, ಐಮಾಸ್ ದೀಪ ಸೇರಿದಂತೆ ಎಲ್ಲಾ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿದ್ದು ಗ್ರಾಮಗಳ ಅಭಿವೃದ್ಧಿಯೇ ನಮ್ಮ ಮೂಲ ಮಂತ್ರವಾಗಿದೆ ಎಂದರು. ಕೇತಗಾನಹಳ್ಳಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಐನೂರ ಹೆಚ್ಚು ಮನೆಗಳಿಗೆ ಅರ್ಜಿ ಈಗಾಗಲೇ ಬಂದಿದ್ದು, ಇನ್ನೂ ಹತ್ತು ದಿನಗಳ ಕಾಲಾವಕಾಶವಿದ್ದು, ಮನೆ ಮತ್ತು ನಿವೇಶನಗಳು ಇಲ್ಲದೇ ಇರುವವರು ಹದಿನೈದನೇ ತಾರೀಖಿನ ಒಳಗಾಗಿ ಕಡ್ಡಾಯವಾಗಿ ಪಂಚಾಯಿತಿಗೆ ಬಂದು ನೋಂದಣಿ ಮಾಡಿಕೊಳ್ಳಬೇಕೆಂದರು. ಇದೇ ಸಂದರ್ಭದಲ್ಲಿ ಡಿಜಿಟಲ್ ಗ್ರಂಥಾಲಯ ಹಾಗೂ ಅರಿವು ಕೇಂದ್ರವನ್ನು ಉದ್ಘಾಟಿಸಿದರು. ಈ ವೇಳೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಂಜುಳಾ ಕೆಜಿ ಮಂಜುನಾಥ್, ಉಪಾಧ್ಯಕ್ಷೆ ರಾಧಮ್ಮ ಬಿಜೆಪಿ ಪಕ್ಷ ತೊರೆದು ಶಾಸಕರ ಸಮ್ಮುಖದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ವೇದಿಕೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಂಜುಳಾ ಕೆಜಿ ಶ್ರೀನಿವಾಸ್, ಉಪಾಧ್ಯಕ್ಷೆ ರಾಧಮ್ಮ, ಸದಸ್ಯರಾದ ಮಂಜುನಾಥ್, ಸುಮಿತ್ರಾ, ಆಶಾಲತಾ, ಶ್ರೀಧರ್, ನಾರಾಯಣಸ್ವಾಮಿ, you Ravikumar, B O G Gurumurthy, Pratibha, Anjali, Shivareddy, T H Sunil, C D P O Muniraju, P D O Yashwant, A Ravichandra, Ravi, ಮುಖಂಡರುಗಳಾದ ಜಯಣ್ಣ, ರಂಗಾಚಾರಿ, ಪಾರ್ಥಸಾರಥಿ, ಮಂಜುನಾಥ್ ಸೇರಿ ಅನೇಕರು ಭಾಗಿಯಾಗಿದ್ದರು.
ಅಷ್ಟು ಶಕ್ತಿ ನಮ್ಮಲ್ಲಿದೆ, ನಮ್ಮ ಸೈನಿಕರಿಗಿದೆ. ಹಿಂದೆ ನೋಡ್ಬೇಕಾದಾಗ ಸಾವಿರದ ಒಂಬೈನೂರ ಎಪ್ಪತ್ತೊಂದನೇ ಇಸ್ವಿಯಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ಲಾಹೋರ್ ತನಕ ಓಡಿಸ್ಕೊಂಡು ಹೋಗಿದ್ರು ಅವ್ರನ್ನ. ಅವತ್ತೇನಾದ್ರೂ ಕೂಡ ವಿಶ್ವಸಂಸ್ಥೆ ಎಂಟ್ರಿ ಆಗಿಲ್ಲ ಅಂದಿದ್ರೆ ಇವತ್ತು ಪಾಕಿಸ್ತಾನ ಇಂಡಿಯಾ ವಶದಲ್ಲಿ ಇರ್ತಾ ಇತ್ತು. ಆ ಥರ ನಾವು ಭಾರತೀಯರು, ನಮ್ಮಲ್ಲಿ ಜಾತಿ ಭೇದ ಇಲ್ಲ. ಭಾರತ ದೇಶ ಇದೆಯಲ್ಲ, ಈ ಭಾರತ ದೇಶ ಏನಪ್ಪಾ ಅಂದ್ರೆ ಜಾತ್ಯತೀತ ರಾಷ್ಟ್ರ ಭಾರತ ದೇಶ. ನಮ್ಮಲ್ಲಿ ಹಿಂದೂ, ಸಿಖ್, ಕ್ರಿಶ್ಚಿಯನ್, ಮುಸಲ್ಮಾನ್, ಪಾರ್ಸರು ನಾವೆಲ್ಲ ಕೂಡ ಅಣ್ಣ ತಮ್ಮಂದ್ರ ಜೀವನ ಮಾಡ್ತಕ್ಕಂಥದ್ದು ಈ ಭಾರತ ದೇಶದಲ್ಲಿ. ಇದು ಈ ಮಣ್ಣಿನ ಗುಣ ಕೂಡ.